ಮಹಾಗಣಾಧಿಪತಿಯ ನಮಃ ದತ್ತೇಯ ಮಹಾತ್ಮ ವರದ್ ಭಕ್ತವತ್ಸಲಂ ಪ್ರಪನ್ನರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು ಆಧೌ ಬ್ರಹ್ಮ ತಮ್ದೆ ವಿಷ್ಣುರಂತೆ ಸದಾಶಿವ ಮೂರ್ತಿ ಪ್ರಿಯಸ್ವರೂಪಾಯ ದತ್ತೇಯ ನಮೋಸ್ತು ತೇ ಶ್ರೀ ಗುರುಚರಿತ್ರೆ ಅಧ್ಯಾಯ ಮೂವತ್ತೆರಡು ಸಿದ್ಧಪುರುಷರು ದತ್ತಪತ್ನಿಯಾದ ಸಾವಿತ್ರಿಗೆ ಬೃಹಸ್ಪತ್ಯಾಚಾರ್ಯರಿಂದ ಹೇಳಲ್ಪಟ್ಟ ವಿಧವಾ ಧರ್ಮವನ್ನು ನಿರೂಪಿಸಿದರು ಪತಿಯು ಮೃತನಾದರೆ ಆತನ ಪತ್ನಿಯು ಕೆಲವು ನಿಯಮಗಳನ್ನು ಆಚರಿಸಬೇಕಾಗುತ್ತದೆ ಪ್ರತಿನಿತ್ಯವೂ ಪ್ರಾತಃ ಸ್ನಾನ ಒಂದು ಹೊತ್ತಿನ ಊಟ ಒಂದೇ ಧಾನ್ಯದ ಆಹಾರಗಳನ್ನು ಸೇವಿಸಬೇಕು ದೇಹದಂಡನೆಗಾಗಿ ಏಕಾದಶಿ ಮುಂತಾದ ಕಠಿಣ ವ್ರತಗಳನ್ನು ಆಚರಿಸಬೇಕು ಅಶಕ್ತರು ವೃದ್ಧರಾಗಿದ್ದರೆ ಮಾತ್ರ ಹಾಲು ಹಣ್ಣುಗಳನ್ನು ಸೇವಿಸಬಹುದು ತಾಂಬೂಲ ಸೇವನೆ ಸುಗಂಧ ದ್ರವ್ಯಗಳು ಅಭ್ಯಂಜನ ಹಾಗೂ ಹೂ ಮುಡಿಯುವುದನ್ನು ವಿಧವೆಯೂ ವರ್ಜಿಸಬೇಕು ವೈಶಾಖ ಕಾರ್ತೀಕ ಮಾಘ ಮಾಸಗಳಲ್ಲಿ ನದಿ ಕೊಳಗಳಲ್ಲಿ ತಪ್ಪದೇ ಸ್ನಾನ ಮಾಡಬೇಕು ಸ್ನಾನದ ನಂತರ ವೈಶಾಖ ಮಾಸದಲ್ಲಿ ಜಲಕುಂಭದಾನ ಕಾರ್ತೀಕ ಮಾಸದಲ್ಲಿ ದೀಪದಾನ ಮಾಘ ಮಾಸದಲ್ಲಿ ತಿಳದಾನಗಳನ್ನು ಕೊಡಬೇಕು ಗ್ರಹಣ ಹಾಗೂ ಪರ್ವಕಾಲಗಳಲ್ಲಿ ಯಥಾಶಕ್ತಿ ದಾನವನ್ನು ತನ್ನ ಹೆಸರಿನಲ್ಲಿ ಯೋಗ್ಯರಿಗೆ ಕೊಡಬೇಕು ವಿಧವಾ ಸ್ತ್ರೀಯು ಆಭರಣಗಳನ್ನು ಧರಿಸಬಾರದು ಬಿಳಿ ಅಥವಾ ಕೆಂಪು ವರ್ಣದ ವಸ್ತ್ರಗಳನ್ನು ಮಾತ್ರ ಧರಿಸಬೇಕು ಆಕೆಯು ಮಾಡುವ ಪುಣ್ಯ ಕಾರ್ಯಗಳಿಂದ ಆಕೆಯ ಪತಿಗೆ ಸದ್ಗತಿ ದೊರೆಯುವುದು ಧರ್ಮವನ್ನು ದತ್ತ ಪತ್ನಿ ಸಾವಿತ್ರಿಗೆ ಬೋಧಿಸಿದ ಶ್ ಸಿದ್ಧ ಪುರುಷರು ತಂಗಿ ಪರಲೋಕ ಸಾಧನವಾದ ರಹಸ್ಯ ವಿಷಯಗಳನ್ನು ನಿನಗೆ ವಿವರವಾಗಿ ತಿಳಿಸಿದ್ದೇನೆ ಈಗ ನೀನು ಧೈರ್ಯವಿದ್ದರೆ ಪತಿಯೊಡನೆ ಸಹಗಮನ ಮಾಡು ಅಥವಾ ಧರ್ಮವನ್ನು ನಿಷ್ಠೆಯಿಂದ ಆಚರಿಸು ಎನ್ನುತ್ತಾ ಆಕೆಯನ್ನು ಆಶೀರ್ವದಿಸಿದರು ಆಗ ಸಾವಿತ್ರಿಯು ಸ್ವಾಮಿ ಈಗ ತಾನೇ ಪ್ರಾಯಕ್ಕೆ ಕಾಲಿಟ್ಟಿರುವ ನನಗೆ ಧರ್ಮವು ಕಷ್ಟ ಸಾಧ್ಯ ಆದುದರಿಂದ ನಾನು ನನ್ನ ಪತಿ ದೇವರೊಡನೆ ಸಹಗಮನ ಮಾಡಲು ಸಿದ್ಧನಿದ್ದೇನೆ ಎಂದಳು ಪುರುಷರು ಆಕೆಗೆ ಭಸ್ಮ ರುದ್ರಾಕ್ಷಿಗಳನ್ನು ನೀಡಿ ತಂಗಿ ನಿನ್ನ ಪತಿಯ ಶವ ಸಂಸ್ಕಾರಕ್ಕೆ ಸಿದ್ಧತೆಗಳನ್ನು ಮಾಡು ಶ್ರೀ ಗುರುತೀರ್ಥವನ್ನು ಪ್ರೋಕ್ಷಿಸಿ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ನಂತರ ಸಹಗಮನ ಮಾಡು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು ಸಾವಿತ್ರಿಯು ಸಹಗಮನಕ್ಕೆ ಸಿದ್ಧಳಾದಳು ಉತ್ತರ ಕ್ರಿಯೆಗಳೆಲ್ಲ ಆದಮೇಲೆ ಸುವಾಸಿನಿಯರಿಗೆ ಬಾಗಿನವನ್ನು ಕೊಟ್ಟು ಗುರುಪಾದಕ್ಕೆ ನಮಿಸಲು ಸನ್ನಿಧಿಗೆ ಬಂದಳು ಅಶ್ವತ್ಥ ವೃಕ್ಷ ಸನ್ನಿಧಿಗೆ ಬಂದು ಜಪ ನಿರತರಾಗಿದ್ದ ಗುರುಗಳಿಗೆ ನಮಿಸಿ ಸ್ತೋತ್ರ ಮಾಡಿದಳು ಶ್ರೀ ಗುರುಗಳು ಅಷ್ಟಪುತ್ರಿವತಿ ಭವ ಎಂದು ಆಶೀರ್ವದಿಸಿ ಬಿಟ್ಟರು ಶ್ರೀ ಗುರುವಾಕ್ಯವನ್ನು ಕೇಳಿದ ಎಲ್ಲರೂ ಮೂಕ ವಿಸ್ಮಿತರಾದರು ಅಲ್ಲಿದ್ದ ಜನರು ಈಕೆಯ ಪತಿ ಮೃತನಾಗಿದ್ದಾನೆ ಚಿತ್ತೆಯೂ ಸಿದ್ಧವಾಗಿದೆ ಈಕೆಯು ಸಹಗಮನ ಮಾಡಲು ಸಿದ್ಧಳಾಗಿದ್ದಾಳೆ ಆದರೆ ಶ್ರೀ ಗುರುಗಳು ಅಷ್ಟಪುತ್ರವತಿ ಭವ ಎಂದು ಹೇಳಿದ್ದಾರಲ್ಲ ಎಂದುಕೊಂಡು ಗುರುಗಳಿಗೆ ವಿಷಯ ತಿಳಿಸಿದರು ಶ್ರೀ ಗುರುಗಳು ಮುಗುಳ್ನಕ್ಕೂ ಸಾವಿತ್ರಿಯ ಮಾಂಗಲ್ಯ ಭಾಗ್ಯ ಸ್ಥಿರವಾಗಿದೆ ಚಿಂತೆ ಬೇಡ ಕೂಡಲೇ ದತ್ತ ಬ್ರಾಹ್ಮಣನ ಶವವನ್ನು ಇಲ್ಲಿಗೆ ತರಿಸಿರಿ ಎಂದು ಆಜ್ಞಾಪಿಸಿದರು ಶವವಾಹಕರು ಶವವನ್ನು ಅಲ್ಲಿಗೆ ತಂದರು ಗುರುಗಳು ಶವದ ಕಟ್ಟುಗಳನ್ನು ಬಿಚ್ಚಿಸಿ ತಮ್ಮ ಶಿಷ್ಯನೊಬ್ಬನ ಮೂಲಕ ತೀರ್ಥ ಪ್ರೋಕ್ಷಣೆ ಮಾಡಿಸಿದರು ತಮ್ಮ ಅಮೃತ ದೃಷ್ಟಿಯಿಂದ ಶ್ರೀ ಗುರುಗಳು ಪ್ರೇತವನ್ನು ನೋಡಲು ದತ್ತ ಬ್ರಾಹ್ಮಣನು ಎದ್ದು ಕುಳಿತನು ಎಲ್ಲರಿಗೂ ಆಶ್ಚರ್ಯ ಉಂಟಾಗಿ ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳಿಗೆ ಜಯವಾಗಲಿ ಎಂದು ಜಯಕಾರ ಮಾಡಿದರು ದತ್ತನು ಸ್ನಾನ ಮಾಡಿ ಗುರುಗಳ ಆಜ್ಞೆಯಂತೆ ಹೊಸ ವಸ್ತ್ರ ಧರಿಸಿ ತನ್ನ ಪತ್ನಿಯನ್ನು ನಾನೇಕೆ ಇಲ್ಲಿಗೆ ಬಂದೆ ಈ ಮಹಾಪುರುಷರು ಯಾರು ಎಂದು ಕೇಳಿದನು ಆಗ ಪತ್ನಿಯು ತನ್ನ ಪತಿಗೆ ನಡೆದ ಸಂಗತಿಯನ್ನೆಲ್ಲವನ್ನೂ ವಿವರಿಸಿದರು ದಂಪತಿಗಳು ಗುರುಪಾದಕ್ಕೆ ಮಣಿದರು ಶ್ರೀ ಗುರುಗಳು ಅವರನ್ನು ಹರಿಸಿದರು ಆಗ ಕಿಡಿಗೇಡಿಯೊಬ್ಬನು ಸ್ವಾಮಿ ಸತ್ತವರು ಮತ್ತೆ ಬರುವುದು ಹೇಗೆ ಆಯುಷ್ಯವು ಬ್ರಹ್ಮಲಿಪ್ತವೆಂದು ಹೇಳುತ್ತಾರೆ ಆದರೆ ಈಗ ಮೃತನಾದವನು ಬದುಕಿದನಲ್ಲ ಏನೇ ವಿಸ್ಮಯ ಎಂದು ಕೇಳಿದನು ಆ ಮಾತಿಗೆ ಶ್ರೀ ಗುರುಗಳು ನಕ್ಕು ಬ್ರಹ್ಮಲಿಖಿತವೂ ಸತ್ಯವೇ ಸರಿ ಆದರೆ ನನ್ನನ್ನು ನಂಬಿದ ಈ ಭಕ್ತನ ಮುಂದಿನ ಜನ್ಮದ ಮೂವತ್ತು ವರ್ಷ ಆಯುಸ್ಸನ್ನು ಈತನಿಗೆ ಈಗಲೇ ನೀಡಿದ್ದೇನೆ ಎಂದರು ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ಮೂವತ್ತೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು ಜೈ ಗುರುದತ್ತ